Hi friends, welcome back to my YouTube channel. ಇದು ಸಾಯಂಕಾಲದ ವ್ಲಾಗ್ ನೋಡಿ. ಇವತ್ತು ನಾನು ಹಾಲು ಮೊಸರು ಹಂಗೆ ರಂಗೋಲಿ ಖಾಲಿಯಾಗಿದೆ ಅಂತೇಳಿ ರಂಗೋಲಿನ ತೊಗೊಂಡು ಬಂದಿದ್ದೀನಿ. ಇವಾಗ ಸಾಯಂಕಾಲ ಟೀ ಮಾಡೋಣ ಅಂತ ಹಾಲು ತೊಗೊಂಡು ಬಂದೆ. ಹಾಗೆ ಮೊಸರು ಬೇಕಿತ್ತು, ಮೊಸರು ತೊಗೊಂಬಂದೆ. ಇವಾಗ ನಮ್ಮ ಯಜಮಾನ್ರಿಗೆ ಮಜ್ಜಿಗೆ ಮಾಡು ಅಂತಂದರು. ಇವಾಗ ಅವ್ರಿಗೆ ಮಜ್ಜಿಗೆ ಮಾಡಿಕೊಡ್ತೀನಿ ನೋಡ್ರಿ. ಇವಾಗ ಮಜ್ಜಿಗೆ ಮಾಡೀನಿ, ನಮ್ಮ ಮನೆಯವ್ರಿಗೆ ಒಯ್ದು ಕೊಡಾಕತ್ತೀನಿ. ಅವ್ರಿಗೆ ಮಜ್ಜಿಗೆ ಬೇಕಂತ ತಿಳಿಯಾಗಿ ನೀರಾಗಿ ಮಜ್ಜಿಗೆ ಮಾಡಂದಾರ. ಇವಾಗ ಮಾಡೀನಿ, ಅವ್ರಿಗೆ ಕೊಡ್ತೀನಿ. ನಾನು ನೋಡ್ರಿ, ನನಗೆ ಚಹಾ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಹಾಲು ಕಾಯ್ಸಕ್ಕೆ ಇಟ್ಟೀನಿ. ಹಾಲು ಕಾಯ್ದ್ಮೇಲೆ ಚಹಾ ಮಾಡ್ಕೊಂಡು ಸ್ವಲ್ಪ ಕುಡಿದು ಬೇರೆ ಏನೇನು ಕೆಲಸ ಅದಾವ ಸಂಜೆ ಮುಂದಿಂದ ಅದೆಲ್ಲ ಕೆಲಸ ಮಾಡ್ಕೊತೀನಿ. ಇಲ್ಲಿ ನೋಡ್ರಿ, ಮೊಳಕೆ ಕಾಳನ್ನ ನೆನೆಸೀನಿ. ಇದನ್ನು ಮುಚ್ಚಿಡ್ತೀನಿ, ನಾಳೆಗೆ ಪಲ್ಯ ಮಾಡಿದ್ರೈತೆ ಅಂತೇಳಿ ಇವಾಗ ನೆನೆಸಿಟ್ಟೀನಿ ಇದನ್ನು. ನಿನ್ನೆ ಡಿ ಮಾರ್ಟಲ್ಲಿ ನಂದಿನಿ ಬಟರ್ ತೊಗೊಂಬಂದಿದ್ದೆ. ಇವಾಗ ಕಾಯ್ಸೋಣ ಅಂತೇಳಿ ಇಟ್ಟೀನಿ. ಇವಾಗ ಇದನ್ನು ಕಾಯಿಸ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ನಂದಿನಿ ಬಟರ್ ಇವಾಗ ಕಾಯಿಸ್ತಾ ಇದ್ದೀನಿ ಇದನ್ನು. ಬೆಣ್ಣೆ ಕಾಯ್ತಾ ಇದೆ. ಇವಾಗ ನೋಡಿ, ಇಲ್ಲಿ ತುಪ್ಪ ಕಾಸಿದ್ದೀನಿ. ಇದನ್ನು ಸೋಸಬೇಕು, ಆಮೇಲೆ ಸೋಸ್ತೀನಿ. ಹಂಗೆ ಇಲ್ಲಿ ಚಹಾ ಮಾಡೋಕ್ಕಿಟ್ಟೀನಿ. ಇನ್ನು ಚಹಾ ಕುಡಿದು ಇನ್ನೊಂದೆರಡು ಪಾತ್ರೆ ಅದಾವ, ತೊಳೆದು ಆಮೇಲೆ ಮತ್ತೆ ಸಿಗ್ತೀನಿ ರೀ. ಮೊದಲು ಚಹಾ ಕುಡಿತೀನಿ. ಇಲ್ಲಿ ನೋಡ್ರಿ, ತುಪ್ಪ ಕಾಸಿನಿ, ಅರ್ಧ ಕೆ ಜಿ ತುಪ್ಪ. ಇದಕ್ಕೆ ಒಂದು ಏಲಕ್ಕಿ ಹಾಕಿದ್ದೀನಿ, ವಾಸನೆ ಚೆನ್ನಾಗಿ ಬರುತ್ತಂತೇಳಿ. ಇವಾಗ ಇದನ್ನು ಬೇರೆ ಒಂದು ಪಾತ್ರೆಯಲ್ಲಿ ಸೋಸ್ಕೊಂಡು ಇಟ್ಕೊತೀನಿ. ಇವಾಗ ನೋಡ್ರಿ, ತುಪ್ಪ ಕಾಸಿನಿ, ಅದನ್ನು ಸೋಸಾಕತ್ತೀನಿ. ಸೋಸಿ ಎತ್ತಿಟ್ಬಿಟ್ನಂದ್ರೆ ಇದ್ರದ್ದು ಒಂದು ಕೆಲಸ ಮುಗಿತೈತಿ. ಥರ ಬಂದೈತಿ ತುಪ್ಪ. ನಂಗೆ ಇದೇ ಚಲೋ ಅಂತ ಅನಿಸ್ತೈತಿ, ಹಂಗಾಗಿ ಇದನ್ನೇ ತರಿಸಿದ್ದೆ. ಗರಂ ಗರಂ ಬಿಸಿ ಬಿಸಿ ತುಪ್ಪ ರೆಡಿ. ಮರಳು ಮರಳಾದ ತುಪ್ಪ, ನಂದಿನಿ ತುಪ್ಪ. ರಸ ನೋಡ್ರಿ ಎಷ್ಟೈತಿ ಕಾಸಿನೆಲ್ಲ.
ಗಾಯ್ಸ್, ನಮ್ಮ ಮಾವ ಮನೆಗೆ ಬಂದಿದೀವಿ. ನಮ್ಮ ಅಜ್ಜಿನೂ ಕರ್ಕೊಂಡ್ ಬಂದಿದೀವಿ, ನಮ್ಮ ತಾತನೂ ಕರ್ಕೊಂಡ್ ಬಂದಿದೀವಿ.
ಯಾಕೆ ಏಟ್ ಆಗ್ಯದ ಅಂತೇಳಿ.
ಇವತ್ತು ನಮ್ಮ ಅಜ್ಜಿ ಊರಿಂದ ಬಂದಿದ್ದಾರೆ. ಇಷ್ಟು ದಿನ ಊರಿಗೆ ಹೋಗಿದ್ರು. ಹಾಯ್ ಮಾಡಾಯ್.
ಆಯ್.
ಹಾಯ್ ತಾತ. ಗಾಯ್ಸ್, ಇನ್ನೂ ಕಂಟೆಂಟ್ ಬರುತ್ತೆ, ವೇಟ್ ಮಾಡ್ತಾ ಇರಿ.
ತುಳಸಿಗೆ ದೀಪ ಹಚ್ಚೀನಿ. ಮನೆಗೆಲ್ಲ ಗೆಸ್ಟ್ ಬಂದಿದ್ದಾರೆ. ಇಲ್ಲಿ ನೋಡ್ರಿ, ಬಾಗ್ಲ ಮುಂದೆ ಡೈಲಿ ದೀಪ ಈ ಥರ ಹಚ್ಚುತ್ತಾ ಇದ್ದೀನಿ ಇವಾಗ ಕಾರ್ತಿಕ ಮಾಸ ಇರೋದ್ರಿಂದ.
ನೋಡ್ಬೇಕನ್ನ?
ನೋಡಿದ್ರೆ ರೊಕ್ಕ ಬರ್ತಾವಂತ.
ಹ್ಮ್.
ಅವ್ರೇ ಅಂತ ಕೊಡೋದು ರೊಕ್ಕ ಅಡ್ವರ್ಟೈಸ್ನವ್ರು.
ನಾಷ್ಟ ನಾಷ್ಟ ನಡೆದ. ಈಗ ಅಡಿಗೆ ಮಾಡಕತ್ಯಾರ.
ಅಡಿಗೆ, ಹೋಳಿಗೆ, ಚಪಾತಿ. ಈಗ ಹೆಂಗ್ ಹೆಂಗ್ ವಿಡಿಯೋ
ಅದೇ ಹೋಳಿಗೆ. ನಾಷ್ಟ ಆಯ್ತು, ಹೋಳಿಗೆ ಉಂಡ ಹೋಗ್ತಾರೆ ಈಗ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಮನೆಗೆ ರಿಲೇಷನ್ ಬಂದಿದ್ದಾರೆ. ಇವರು ನಮ್ಮ ಅಂಕಲ್ಲು, ಇವರು ನಮ್ಮ ಅತ್ತೆ, ಇವರು ನಮ್ಮ ಅಂಕಲು. ಇವಾಗ ನೋಡ್ರಿ, ನಾನಿಲ್ಲಿ ನಾಷ್ಟ ಮಾಡಾಕತ್ತೀನಿ. ಒಗ್ಗರಣೆ ಮಾಡಿದ್ರಾಯ್ತು ಅಂತೇಳಿ ಅಡುಗೆನೇ ಮಾಡ್ತೀನಿ ಅಂದೆ. ಅವ್ರು ಅಲ್ಲೆಲ್ಲ ಊಟ ಮಾಡಿ ಬಂದೀನಿ, ಹಸ್ವೇನಿಲ್ಲ, ಏನು ಬೇಡ ಅಂತಂದರು. ಅದಕ್ಕೆ ಮನೆಗೆ ಬಂದು ಹಂಗೆ ಹೋಗಬಾರ್ದು ಅಂತೇಳಿ ನಮ್ಮ ಆಂಟಿಯವರೆಲ್ಲರೂ ಬಂದಿದ್ರಲ್ಲ, ಅದಕ್ಕೆ ಹಂಗೆ ಹೋಗಬಾರ್ದು ಅಂತೇಳಿ ಅವ್ರಿಗಿಲ್ಲಿ ಒಗ್ಗರಣೆ ಮಾಡಾಕತ್ತೀನಿ ನೋಡಿರಿ. ಮಂಡಾಳು ಒಗ್ಗರಣೆ, ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು. ಇವಾಗ ಇದನ್ನು ಮಾಡಾಕತ್ತೀನಿ, ಒಗ್ಗರಣೆ ಮಾಡ್ತೀನಿ.
ಎರಡು ಎರಡು ನಂಬರ್ ಅದಾವ.
ಇವಾಗ ಒಗ್ಗರಣೆ ಎಲ್ಲ ರೆಡಿ ಆಯಿತು ನೋಡಿರಿ, ಎಷ್ಟು ಮಸ್ತ್ ಕಾಣಕತ್ತೈತಿ. ಇವಾಗ ಎಲ್ಲರಿಗೂ ಹಾಕ್ಕೊಡ್ತೀನಿ ನಾಷ್ಟ ಊಟ. ರಾತ್ರಿ ಊಟ ಇದೆ ನೋಡಿರಿ, ಅಡುಗೆ ಏನು ಬೇಡ ಅಂದರು, ಅದಕ್ಕೆ ಒಗ್ಗರಣೆ ಮಾಡಿದ್ದೆ. ಇವಾಗ ನೋಡಿರಿ, ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆ, ಉಪ್ಪಿನಕಾಯಿ, ಸೋನಾ ಪಾಪಡಿ, ಹಂಗೆ ಒಂದು ಕರ್ಜಿಕಾಯಿನ ಇಟ್ಟಿದ್ದೀನಿ. ಇವಾಗ ಅವ್ರಿಗೆಲ್ಲರಿಗೂ ಒಯ್ದು ಕೊಡ್ತೀನಿ. ಇವಾಗ ಎಲ್ಲರೂ ನಾಷ್ಟನ ಮಾಡ್ತೀವಿ ಕುಂತು. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ನನ್ನ ವ್ಯೂವರ್ಸ್ಗೆ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾ ಇರಲಿ.